ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೆನ್ನೆ ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಮಗಳು ಸ್ಕೂಲಿಂದ ಬಂದ ಮೇಲೆ ತಿನ್ನೋದಕ್ಕೆ ಏನಿರಲಿಲ್ಲ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅವಳಿಗೆ ಉಪ್ಪಿಟ್ಟಂದರೆ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಮಾಡಿ ಜಾಸ್ತಿ ದಿನ ಆಗಿತ್ತು. ಇದು ಮಾಡಿ ಬಾಕ್ಸ್ಗೆ ಹಾಕಿದ್ರೂ ಕೂಡ ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಈಗ. ನೋಡಿ, ಈಗ ಮೊದಲನೇದಾಗಿ ರವೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ರವೆ ಹುರ್ಕೊತಾ ಇದ್ದೀನಿ ಸ್ನೇಹಿತರೆ. ಈಗ ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕಬೇಕು. ಹುರಿಬೇಕಾದ್ರೆ ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಸೀದೋಗಲ್ಲ ಅನ್ನೋ ಕಾರಣಕ್ಕೆ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ ಇವಾಗ. ಮಗಳಿಗೆ ಉಪ್ಪಿಟ್ಟಂದರೆ ಇಷ್ಟ ಅಂತ ಮಾಡ್ತೀನಿ. ಮಗ ಅಷ್ಟಕ್ಕಷ್ಟೇ ತಿನ್ನಲ್ಲ, ಅಂದರೆ ತಿಂತಾನೆ, ಸ್ವಲ್ಪ ತಿಂತಾನೆ. ನಮ್ಗಳಿಗೆ ಸಾಂಬಾರಿದೆ, ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ, ನನಗೆ ಹಸ್ಬೆಂಡ್ಗೆ ನೈಟ್ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರು ನೈಟ್ ಬರೋಷ್ಟರಲ್ಲಿ ಮುದ್ದೆ ಮಾಡೋದು ಎಷ್ಟೊತ್ತು ಅಂತ ಅಂದ್ಬಿಟ್ಟು ಫಸ್ಟ್ ಅವ್ರಿಗೆ ಒಂದು 6, 6:30, 7 ಗಂಟೆನೇ ಆಗೋಗ್ಬಿಟ್ಟಿದೆ. ನಾನು ಮಾಡೋಷ್ಟ್ರಲ್ಲಿ ಮಗನೂ ಬಂದ. ಅವನು ಉಪ್ಪಿಟ್ಟು ತಿನ್ನಲೇ ಇಲ್ಲ ಕೊನೆಗೆ, ಸುಮ್ಮನೆ ಮಾಡಿದ್ದಷ್ಟೇ. ಮಗಳು ಒಬ್ಬಳೇ ತಿಂದಳು. ಅಂದರೆ ಮಗಳಿಗೆ ಜಾಸ್ತಿ ಇಷ್ಟಪಡ್ತಾಳೆ ಉಪ್ಪಿಟ್ಟು, ಮಗ ಇಷ್ಟಪಡಲ್ಲ. ಈಗ ನೋಡಿ, ರವೆ ಎಲ್ಲ ಸ್ವಲ್ಪ ಮುಕ್ಕಾಲು ಭಾಗದಷ್ಟು ಹುರ್ಕೊಂಡಿದ್ದೀನಿ. ಅಂದರೆ ಕೆಂಪಗಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಡ್ರೈ ಆದರೆ ಸಾಕು. ನಾನು ಅದೇ ರೀತಿ ಹುರಿಯೋದು, ಏನು ಅಂಟ್ಕೊಳ್ಳಲ್ಲ. ಈ ರೀತಿ ಹುರಿದ್ಬಿಟ್ಟು ಇವಾಗ ಪಕ್ಕಕ್ಕೆ ಸೈಡಿಗೆ ತೆಗೆದಿಟ್ಕೊತೀನಿ. ಈಗ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬಿಡೋಣ. ಸ್ನೇಹಿತರೆ, ನಾನು ಒಗ್ಗರಣೆಗೇನೇ ರವೆ ಹಾಕ್ಬಿಡ್ತೀನಿ. ಯಾಕಂದರೆ ಏನು ಒಗ್ಗರಣೆ ಹಾಕಿರ್ತೀವೋ ಅದಕ್ಕೆ ರವೆ ಹಾಕೋದ್ರಿಂದ ಅದು ಹಾಗೇ ಎಣ್ಣೆಲಿ ಡ್ರೈ ಆಗಿರುತ್ತಲ್ವ, ಹಾಗಾಗಿ ರವೆ ಹಾಕ್ಬಿಟ್ಟೆ ಡ್ರೈ ಮಾಡ್ಕೊಂಡೇ ನಾನು ಆಮೇಲೆ ನೀರು ಹಾಕ್ತೀನಿ. ಕೆಲವರು ಮೊದಲೇ ಹಾಕ್ಬಿಡ್ತಾರೆ ನೀರು, ಅದು ಗಂಟಾಗುತ್ತೆ ಸ್ವಲ್ಪ, ಬೇಗನೂ ಆಗಲ್ಲ. ಹಾಗಾಗಿ ಈಗ ನಾನು ಈ ರೀತಿ ಮಾಡ್ತೀನಿ. ನಾನು ರವೆ ಹಾಕಿ ಡ್ರೈ ಮಾಡ್ಕೊಂಡ್ಮೇಲೆ, ಒಗ್ಗರಣೆಗೆ ಹಾಕಿ ಡ್ರೈ ಮಾಡ್ಕೊಂಡ್ಮೇಲೆ ನಾನು ನೀರು ಹಾಕೋದಕ್ಕೆ ಹೋಗ್ತೀನಿ. ನೀರು ಹಾಕಿದ್ದೆಲ್ಲ ಆದಮೇಲೆ ಹಂಗೆ ಇಮ್ಮಿಡಿಯೇಟ್ಲಿ ಅದು ಹೀರ್ಕೊಂಬಿಡುತ್ತೆ ನೀರು. ಹಾಗಾಗಿ ನಾನು ಮೊದಲು ಒಗ್ಗರಣೆ ಹಾಕ್ಕೊಂಡು ಆಮೇಲೆ ರವೆ ಹಾಕಿ ಡ್ರೈ ಮಾಡಿ ಆಮೇಲೆ ನೀರು ಹಾಕ್ತೀನಿ ಅಂತ ಹೇಳ್ಬೋದು. ಈಗ ನೋಡಿ, ಮೊದಲನೇದಾಗಿ ಎಣ್ಣೆ ಸಾಸಿವೆ ಎಲ್ಲ ಹಾಕಿದ್ದೀನಿ ಬಾಣಲಿಗೆ. ಈಗ ಅದು ಸ್ವಲ್ಪ ಸಿಡಿದ ಮೇಲೆ ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಜೊತೆಗೆ 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು 4ರಿಂದ 5 ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ನಾನು, ಹಸಿರು ಮೆಣಸಿನ್ಕಾಯಿ ಹಾಕೋದಿಲ್ಲ. ಯಾಕಂದರೆ ಅದು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ಕು ಜಾಸ್ತಿ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಗ್ರೀನ್ ಮೆಣಸಿನ್ಕಾಯಿ ಹಾಕಲ್ಲ ನಾನು ಜಾಸ್ತಿ. ಹಾಗಾಗಿ 2 ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಸೈಡ್ಗೆ ಹಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ 2 ಟೊಮೊಟೊ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಡ್ರೈ ಮಾಡ್ಕೊತಾ ಇದ್ದೀನಿ. ನೀರು ಕೂಡ ಆ ಕಡೆ ನೀರು ಕಾಯೋದಕ್ಕೆ ಇಟ್ಟಿದ್ನಲ್ವ, ಹಾಗಾಗಿ ಆ ನೀರು ಕೂಡ ಮಳ್ಳಿದೆ. ಈಗ ಸೈಡಿಗೆ ತೆಗ್ದಿಕ್ಕಣ ಅಂತ ಹೋದೆ, ಅದು ಹಂಗೆ ಹಾಕ್ಕೊಂಬರೋಣ ಇರು ಅಂತ ಅಂದ್ಬಿಟ್ಟು ಅಲ್ಲೇ ಬಿಟ್ಟೆ. ಈಗ ನೋಡಿ, ಚೆನ್ನಾಗಿ ಡ್ರೈ ಮಾಡ್ಕೊಂಡು ಅದನ್ನು ಬಾಡಿಸ್ಕೊಂಡು ಈಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಅಂದರೆ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ, ಹಾಗಾಗಿ ಈರುಳ್ಳಿ ಜೊತೆಗೆ ಉಪ್ಪು ಹಾಕ್ಕೊತಾ ಇದ್ದೀನಿ ಇವಾಗ. ಅದನ್ನು ಹಾಕಿ ಸ್ವಲ್ಪ ಡ್ರೈ ಮಾಡ್ಕೊಂಡ್ಮೇಲೆ ಟೊಮೊಟೊ ಹಾಕ್ಕೊಬೇಕಾಗತ್ತೆ. ಟೊಮೊಟೊ ಜೊತೆಗೇನೆ ಸ್ವಲ್ಪ ಅರಿಶಿನ ಹಾಕ್ಕೊಬೇಕು. ನಾನು ಆಮೇಲೆ ಹಾಕ್ತೀನಿ ಇಲ್ಲಿ. ಟೊಮೊಟೊ ಹಾಕಿ ಚೆನ್ನಾಗಿ ಅದು ಮುಕ್ಕಾಲು ಭಾಗ ಫ್ರೈ ಆಗಿರಬೇಕು. ಆಮೇಲೆ ನೀರಲ್ಲಿ ಬೇರೆ ಚೆನ್ನಾಗಿ ಕುದಿಯುತ್ತಲ್ವ, ಆವಾಗ ಬೇರೆ ಸ್ವಲ್ಪ ಡ್ರೈ ಆಗಿರುತ್ತದು. ಹಾಗಾಗಿ ನೋಡಿ, ಈಗ ಹೆಚ್ಚಿಟ್ಕೊಂಡಿರೋ ಟೊಮೊಟೊನ ಹಾಕ್ತಾಯಿದ್ದೀನಿ ಈಗ.
ಹಾಕಿ ಅದನ್ನು ಕೂಡ ಡ್ರೈ ಮಾಡ್ಕೊತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೀರು ಆ ಕಡೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಮಗ ಕೂಡ ಬಂದ, ಬಂದು ನಾನು ಮಾಡೋಷ್ಟರಲ್ಲಿ ಬಂದ. ಈಗ ನೋಡಿ ಸ್ವಲ್ಪ ಅರಿಶಿನನೂ ಅದಕ್ಕೆ ಹಾಕ್ಕೊತಾ ಇದ್ದೀನಿ, ಟೊಮೊಟೊ ಜೊತೆಗೇ ಹಾಕ್ಕೊತಾ ಇದ್ದೀನಿ. ಈಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಈಗ ರವೆ ಕೂಡ ಹಾಕ್ತಾಯಿದ್ದೀನಿ. ರವೆನೂ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದೇನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅಂತ ಏನಿಲ್ಲ, ಸುಮ್ಮನೆ ಮಿಕ್ಸ್ ಮಾಡಿದೆಲ್ಲ ಆದಮೇಲೆ ಮಳ್ಳಸಿ ಇಟ್ಕೊಂಡಿರ್ತೀವಲ್ಲ ಕುದೀತಾ ಇರೋ ನೀರನ್ನು ಇದಕ್ಕೆ ಹಾಕಬೇಕಾಗುತ್ತೆ. ಆಗ ಹಾಕೋದ್ರಿಂದ ಸ್ವಲ್ಪ ಬೇಗನೂ ಆಗುತ್ತೆ, ಗಂಟು ಕೂಡ ಆಗಲ್ಲ. ನೋಡಿ ಈ ಥರ ಮಿಕ್ಸ್ ಮಾಡೋದ್ರಿಂದ ಎಣ್ಣೆಗೆ ಹಾಕಿ ಗಂಟು ಕೂಡ ಆಗಲ್ಲ. ಈ ಥರ ಮಾಡ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಈಗ ನೋಡಿ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ನೀರು ಥರನೇ ಮಾಡ್ಕೊತೀನಿ ನಾನು, ಗಟ್ಟಿ ಮಾಡಲ್ಲ ಜಾಸ್ತಿ. ಯಾಕಂದರೆ ಗಟ್ಟಿ ಮಾಡಿದ್ರೆ ತಿನ್ನೋದಕ್ಕಾಗಲ್ಲ ಮಮ್ಮಿ, ಸ್ವಲ್ಪ ಡ್ರೈ ಅಂದರೆ ನೀರು ನೀರು ಥರನೇ ಮಾಡು, ಜಾಸ್ತಿ ಡ್ರೈ ಮಾಡಬೇಡ ಅಂತ ಹೇಳ್ತಾಳೆ. ಹಾಗಾಗಿ ಸ್ವಲ್ಪ ನೀರು ನೀರು ಥರನೇ ಮಾಡ್ಕೊತಾ ಇದ್ದೀನಿ ಇವಾಗ. ಅದೆಲ್ಲ ಆದಮೇಲೆ ಉಪ್ಪು ಆವಾಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ ಅಲ್ವಾ, ನೋಡಿಕೊಂಡು ಉಪ್ಪು ಹಾಕ್ಕೊಬೇಕಾಗತ್ತೆ ಲಾಸ್ಟಲ್ಲಿ. ಉಪ್ಪು ಚೆಕ್ ಮಾಡ್ಕೊಂಡು ಉಪ್ಪು ಹಾಕ್ಕೊಂಡು ಈಗ ಅದನ್ನು ತಿರುಗ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ, ಇಲ್ಲ ಫುಲ್ಲು ಸ್ವಲ್ಪ ಡ್ರೈ ಆದಂಗೆ ಆಗುತ್ತೆ. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕೊಂಡು ತಿರುಗ್ತಾ ಇರಬೇಕು ಅದನ್ನು. ಆ ಥರ ತಿರುಗ್ಕೊತಾ ಇದ್ದರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ಎಷ್ಟಿಗೆ ನಿಲ್ಲಿಸ್ಬೇಕು ಅನ್ನೋದನ್ನು. ನೋಡಿ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಗ ನೀರೆಲ್ಲ ಹೀರ್ಕೊಂಬಿಡುತ್ತೆ ಫ್ರೆಂಡ್ಸ್ ರವೆಲಿ. ನಾವು ಎಷ್ಟೇ ನೀರು ಹಾಕಿದ್ರೂ ಬೇಗ ಹೀರ್ಕೊಂಬಿಡುತ್ತೆ. ನೋಡಿ ಎಷ್ಟು ಬೇಗ ಹೀರ್ಕೊಂಬಿಡ್ತು, ಆಲ್ರೆಡಿ ಗಟ್ಟಿನೇ ಆಗೋಯ್ತಿದು. ನಾನು 4-5 ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡಿರೋದು ಪ್ಲೈನ್ ಉಪ್ಪಿಟ್ಟು. ನಾವು ತರಕಾರಿ ಅದರೆಲ್ಲ ಹಾಕಿ ತಿನ್ಬೋದು, ತರಕಾರಿ ಹಾಕಿದ್ರೆ ಸ್ವಲ್ಪ ತಿಂತೀನಿ. ಈ ಥರ ಉಪ್ಪಿಟ್ಟು ನಾನು ತಿನ್ನೋದೇ ಇಲ್ಲ, ಅಂದರೆ ಇಷ್ಟ ಆಗಲ್ಲ ನನಗೆ. ಹಾಗಾಗಿ ನಾನು ಮಾಡೋದು ಇಲ್ಲ ಮನೆಯಲ್ಲಿ. ಬಾಕ್ಸ್ಗೆ ಹಾಕಿದ್ರೂ ತಿನ್ನೋಕ್ಕಾಗಲ್ಲ ಮಕ್ಳುಗಳಿಗೆ ಮಧ್ಯಾಹ್ನ ಟೈಮಲ್ಲಿ ಅಂದ್ಬಿಟ್ಟು ನಾನು ಮಾಡಿಕೊಡಲ್ಲ. ಅಂದರೆ ಬಿಸಿ ತಿನ್ನೋದೇ ಕಷ್ಟ ಆಗಿರುತ್ತೆ ಇದು ಉಪ್ಪಿಟ್ಟು. ಇನ್ನು ಮಧ್ಯಾಹ್ನಕ್ಕೆ ಬಾಕ್ಸ್ಗೆ ಹಾಕಿದ್ರೆ ತಿಂತಾರಾ, ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡಲ್ಲ. ಹಾಗಾಗಿ ಹಿಂಗೆ ಫ್ರೀ ಇದ್ದಾಗ ಕೇಳಿದಾಗ ಮಾಡಿಕೊಟ್ಬಿಡ್ತೀನಿ ನಾನು. ನೋಡಿ ಈಗ ಪ್ಲೇಟ್ಗೆ ಹಾಕ್ಕೊಡ್ತಾಯಿದ್ದೀನಿ. ಟೇಸ್ಟ್ ಚೆಕ್ ಮಾಡಿ ಹೇಳು ಅಂದಿದ್ದಕ್ಕೆ ವೀಡಿಯೋದಲ್ಲಿ ಬರಲಿಲ್ಲ ಅವಳು. ವೀಡಿಯೋ ಆಫ್ ಮಾಡಿ ಬರ್ತೀನಿ ಅಂದ್ಬಿಟ್ಟು ನಾಟಕ ಆಡ್ಕೊಂಡು ನಿಂತಿಲ್ಲ ಅಲ್ಲೇ. ಹಾಗಾಗಿ ಬರೋದು ಬೇಡ ಬಿಡು ಅಂತ ಅಂದ್ಬಿಟ್ಟು ನಾನು ಮುಂದಿನ ದಿನಗಳಲ್ಲಿ ಏನಾದರೂ ಬಂದರೆ ಅವಳು ಇಷ್ಟಪಟ್ಟು ನೋಡಿ ಇವಾಗ ಕ್ಯಾಮ್ರಾನು ಕೂಡ ಆ ಕಡೆ ತಿರುಗಿಸ್ದೆ ಬರ್ತಾಳೆ ಅಂದ್ಬಿಟ್ಟು ಬಂದಿಲ್ಲ. ಇಲ್ಲ ಮಮ್ಮಿ ಆಫ್ ಮಾಡು ಫಸ್ಟು ಅಂತಿದ್ಲು. ಹಾಗಾಗಿ ಬೇಡ ಬಿಡು ಹೋಗಲಿ ಅಂತ ಅಂದ್ಬಿಟ್ಟು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಬಂದರೆ ತೋರಿಸೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ನಾನೇ ಇವಾಗ ಟೇಸ್ಟ್ ಚೆಕ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಅವಳು ಕೂಡ ಹಾಕ್ಕೊಂಡೋಗಿ ತಿಂತಾಯಿದ್ಲು ಆವಾಗ.
ಈಗ ನೋಡಿ, ಟೇಸ್ಟ್ ಚೆಕ್ ಮಾಡಿ ಹೇಳ್ತಾ ಇದ್ದೀನಿ ನಾನು, ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತಾ ಇದ್ದೀನಿ. ಸೂಪರಾಗಿತ್ತು ಫ್ರೆಂಡ್ಸ್, ಉಪ್ಪಿಟ್ಟು ಮಾತ್ರ ಚೆನ್ನಾಗಿತ್ತು ತಿನ್ನೋದಕ್ಕೆ. ಪ್ಲೇನ್ ಮಾಡಿದ್ರೂ ಚೆನ್ನಾಗೇ ಇರುತ್ತೆ, ಆದರೆ ಸ್ವಲ್ಪ ಎಣ್ಣೆ ಮುಂದೆ ಇರಬೇಕು, ಟೊಮೊಟೊ ಮುಂದೆ ಇರಬೇಕು ಇದಕ್ಕೆ. ಚೆನ್ನಾಗಿರುತ್ತೆ, ಇನ್ನೂ ತಿನ್ನಬೇಕು ಅನಿಸುತ್ತೆ, ಆ ಥರ ಇರುತ್ತೆ. ನಾನು ಪ್ಲೇನ್ ಉಪ್ಪಿಟ್ಟು ಒಂದೊಂದು ಸಲ ತಿನ್ನಬೇಕು ಅನಿಸುತ್ತೆ, ಒಂದೊಂದು ಸಲ ಕಾಂಕ್ರೀಟ್ ಯಾರಪ್ಪ ತಿಂತಾರೆ ಅನಿಸುತ್ತೆ. ಈಗ ನೋಡಿ, ಇದು ಮಾರ್ನಿಂಗ್ ವ್ಲಾಗು, ಬೆಳಗ್ಗೆ ವ್ಲಾಗು. ಬೆಳಗ್ಗೆ ಎದ್ದು ಬಾಗಿಲು ಕಸ ಎಲ್ಲ ಗುಡಿಸಿ, ಬಾಗಿಲು ನೀರೆಲ್ಲ ಹಾಕಿ, ಬೊಟ್ಟೆಲ್ಲ ಇಟ್ಟು, ಹೂವು ಎಲ್ಲ ಇಟ್ಬಿಟ್ಟು ಬಂದು ನಾನು ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೂ ಮುಂಚೆ ಹಾಲು ತಂದು ಹಾಲು ಕಾಯಿಸಿ ಟೀ ಮಾಡ್ಕೊಂಡು ಕುಡಿದು, ಕೊನೆಗೆ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡು ಹಚ್ತಾ ಇದ್ದೀನಿ. ಆವಾಗ ವಿಡಿಯೋ ಸ್ಟಾರ್ಟ್ ಮಾಡಿದೆ ನಾನು. ನೋಡಿ, ಇವಾಗ ಒಂದು ನಾಲ್ಕೈದು ಟೊಮೊಟೊ ತೊಗೊಂಡಿದ್ದೀನಿ. ನಾಲ್ಕೈದು ಟೊಮೊಟೊ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಟೊಮೊಟೊ ಮುಂದೆನೇ ಇರಬೇಕು ಸ್ನೇಹಿತರೆ. ಟೊಮೊಟೊ ಬಾತ್ಗೆ ಮಾಡೋಣ ಅಂತ ಅಂದ್ಬಿಟ್ಟು, ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಟೊಮೊಟೊ ಬಾತ್ಗೆ ಒಂದು ನಾಲ್ಕೈದು ಟೊಮೊಟೊ ಮುಂದೆನೇ ಇರಬೇಕಾಗುತ್ತೆ. ಹಾಗಾಗಿ ಟೊಮೊಟೊ ಜಾಸ್ತಿ ತೊಗೊತೀನಿ ನಾನು. ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ತೊಗೊತೀನಿ. ಈಗ ಮಸಾಲೆಗೆಲ್ಲ ನಾವು ಮಟನ್ ಮಸಾಲೆ ಏನಕ್ಕೆ ರುಬ್ಕೊತೀವಿ, ಅದು ಸಪ್ರೇಟಾಗಿ ರುಬ್ಕೊಂಬಿಡ್ತೀನಿ ನಾನು. ರುಬ್ಬಾಕಿ ಕೂಡ ಮಾಡ್ತೀವಿ, ಹೆಚ್ಚಾಕಿ ಕೂಡ ಮಾಡ್ತೀವಿ. ಜಾಸ್ತಿ ಹೆಚ್ಚಾಕ್ಬಿಟ್ಟೆ ಮಾಡೋದು, ರುಬ್ಬಾಕಿ ಮಾಡಲ್ಲ. ಯಾಕಂದರೆ ರುಬ್ಬಾಕೋದ್ರಿಂದ ಟೇಸ್ಟು ಚೆನ್ನಾಗಿರೋದಕ್ಕೆ ಅನ್ನೋದಕ್ಕೋಸ್ಕರ ರುಬ್ಬಾಕಿ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ರುಬ್ಬಾಕಿ ಮಾಡ್ತಾಯಿದ್ದೀನಿ. ಸೇಮ್ ನಾವು ಮಟನ್ ಮಸಾಲೆ ರುಬ್ಕೊತೀವಲ್ಲ, ಅದೇ ರೀತಿ ರುಬ್ಕೊಳ್ಳೋದು. ಅದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಇರುತ್ತಲ್ವ, ಅಂದರೆ ಚಿಲ್ಲಿ ಪೌಡ್ರ್ ಇರುತ್ತಲ್ವ, ಚಿಲ್ಲಿ ಪೌಡ್ರು ಮತ್ತು ಹುಳಿ ಸಾಂಬಾರು ಪೌಡ್ರನ್ನ ಅದಕ್ಕೆ ಹಾಕಿ ಒಂದೆರಡು ರೌಂಡು ಸುಮ್ಮನೆ ಆಡಿಸ್ಕೊಳ್ಳೋದಷ್ಟೇ. ಅದೇನು ನುಣ್ಣಗಾಗಬೇಕಾಗಿಲ್ಲ, ಮೊದಲೇ ನುಣ್ಣಗಿರುತ್ತಲ್ವ, ಹಾಗಾಗಿ ಸುಮ್ಮನೆ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಎರಡು ರೌಂಡ್ ಆಡಿಸ್ಕೊತೀನಿ ನಾನು. ಈಗ ನೋಡಿ, ಫಾಸ್ಟಾಗಿ ಮಾಡ್ತಾಯಿದ್ದೀನಿ, ಯಾಕಂದರೆ ಮಗಳು 8 ಗಂಟೆಗೆ ಹೋಗಬೇಕು. ಬೆಳಗ್ಗೆ ಟೈಮ್ ಅಂತೂ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ, ಮಾಡೋದಕ್ಕೆ ಆಗಲ್ಲ ಕೆಲಸ. ಎಷ್ಟೇ ನಾವು ಬೇಗ ಬೇಗ ಮಾಡಿದ್ರೂ ಅದು ಲೇಟೇ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ಬೇಗ ಬೇಗ ಮಾಡ್ತಾಯಿದ್ದೀನಿ ಇವಾಗ. ಈಗ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಅದು ಕಾದ ನಂತರ ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲೇನು ಹಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ ಮತ್ತು ಟೊಮೊಟೊ, ಕರಿಬೇವು. ಕರಿಬೇವು ಈರುಳ್ಳಿ ಜೊತೆಗೆ ಹಾಕ್ಬಿಡ್ತೀನಿ, ಯಾಕಂದರೆ ಸಪ್ರೇಟಾಗಿ ಹಾಕಿದ್ರೆ ಸಿಡಿಯುತ್ತೆ ಅಂದ್ಬಿಟ್ಟು ಮೊದಲೇ ಹಾಕೋದಿಲ್ಲ. ಯಾಕಂದರೆ ಗ್ಯಾಸ್ ಮೇಲೆಲ್ಲ ಗಲೀಜಾಗುತ್ತೆ, ಎಲ್ಲ ಒರೆಸಿಟ್ಕೊಂಡಿರ್ತೀವಲ್ವ, ಗಲೀಜಾಗುತ್ತೆ ಅಂತ ಅಂದ್ಬಿಟ್ಟು ಸಿಡಿಯುತ್ತೆ, ಎಣ್ಣೆ ಎಲ್ಲ ಜಿಡ್ಡಾಗುತ್ತೆ ಅಂದ್ಬಿಟ್ಟು ನಾನು ಕರಿಬೇವು ಅದ್ರ ಜೊತೆಗೆ ಹಾಕ್ಬಿಡ್ತೀನಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ರುಬ್ಬಿರೋದು ಕೂಡ ಹಾಕ್ತೀನಿ, ನೋಡ್ತಾಯಿರಿ ಸ್ನೇಹಿತರೆ. ಅದು ಚೆನ್ನಾಗಿ ಬಾಡಿದ ನಂತರ ಮಸಾಲೆಗಳು ಹಾಕಬೇಕು. ಮಸಾಲೆ ಹಾಕ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡ್ಕೊಬೇಕಾಗುತ್ತೆ. ಈಗ ಆ ಗ್ಯಾಪಲ್ಲೇ ಸ್ವಲ್ಪ ಕೊತ್ತಂಬರಿ ಇಟ್ಟಿದ್ದೆ, ಲಾಸ್ಟಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಕೊತ್ತಂಬರಿನೂ ಸಹ ಹಚ್ಚಿಟ್ಕೊತಾ ಇದ್ದೀನಿ. ಇದನ್ನು ಈಗಲೇ ಹಾಕಲ್ಲ, ಲಾಸ್ಟಲ್ಲಿ ಹಾಕ್ತೀನಿ. ಯಾಕಂದರೆ ರುಬ್ಬಕ್ಕೆ ಸ್ವಲ್ಪ ಹಾಕಿದ್ದೆ ಅಲ್ವಾ, ಲಾಸ್ಟಲ್ಲಿ ಸ್ವಲ್ಪ ಮೇಲೆಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲಾಸ್ಟಲ್ಲಿ ಹಾಕ್ತೀನಿ. ಹಾಗಾಗಿ ಈಗ ರುಬ್ಬಿರೋದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಅದನ್ನು ಕೂಡ. ಈಗ ಸ್ವಲ್ಪ ಅರಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಈಗ ಚಿಕನ್ ಮಸಾಲೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಬೇಕು. ಯಾಕಂದರೆ ಆವಾಗಲೇ ಖಾರದ ಪುಡಿ ಮತ್ತು ಹುಳಿ ಸಾಂಬಾರು ಪೌಡ್ರ್ ಏನಿತ್ತಲ್ವ ಅದನ್ನು ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ಇನ್ನು ಎಕ್ಸ್ಟ್ರಾ ಮಸಾಲೆಗಳು ಏನು ಯೂಸ್ ಮಾಡೋಂಗಿಲ್ಲ, ಅಷ್ಟನ್ನೇ ಹಾಕ್ಕೊಂಡು ನಾನು ಇಲ್ಲಿ ಮಾಡ್ಕೊತಾ ಇರೋದು. ಎಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಎಣ್ಣೆಲಿ ಬಾಡಿದ್ಮೇಲೆ ನೆಕ್ಸ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾನು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ತೀನಿ. ಇಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, 4 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಅದರಲ್ಲಿ ಅಳತೆ ಮಾಡಿ ಇಟ್ಕೊಂಡಿದ್ದೆ ನಾನು, ಹಾಗಾಗಿ ಅಳತೆ ಪ್ರಕಾರನೇ ಹಾಕ್ತಾಯಿದ್ದೀನಿ. 2 ಗ್ಲಾಸು ನೀರು ಹಾಕಿದ್ರೆ 1 ಗ್ಲಾಸ್ ಅಕ್ಕಿಗೆ. ಈಗ 2 ಗ್ಲಾಸ್ ನಾನು ನೀರು ತೊಗೊಂಡಿದ್ದೀನಲ್ವ, ಅದ್ರ ಮೇಲೂ ಸಹ ನಾನು ಅರ್ಧ ಗ್ಲಾಸ್ ನೀರು ಹಾಕ್ಕೊತೀನಿ. ಯಾಕಂದರೆ ನೀರು ಫುಲ್ಲು ಡ್ರೈ ಆಗಿಬಿಟ್ರೆ ಚೆನ್ನಾಗಿರಲ್ಲ, ನೀರು ನೀರು ಥರ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ ಟೊಮೊಟೊ ಬಾತು. ಅದಕ್ಕೆ ಮೊಸರೇನು ಅವಶ್ಯಕತೆ ಇರಲ್ಲ, ಹಾಗೇನೂ ಕೂಡ ತಿನ್ಬೋದು ಅಂತ ಅನ್ನೋದು ಕಾರಣಕ್ಕೆ ನಾನು ಈಗ ನೋಡಿ ಅಕ್ಕಿನೂ ಸಹ ಹಾಕ್ಕೊತಾ ಇದ್ದೀನಿ. ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೆ. ಇದು ಮೊದಲೇ ಕೂಡ ನೆನೆಸಿ ಹಾಕ್ಕೊತಾರೆ ಅಕ್ಕಿನ, ನಾನು ನೆನೆಸಿಲ್ಲ, ಇವತ್ತು ಹಂಗೆ ತೊಳೆದಾಕ್ತಾಯಿದ್ದೀನಿ. ಮೊದಲೆಲ್ಲ ನಾನು ನೆನೆಸಿ ಹಾಕ್ತಾಯಿದ್ದೆ, ಇವತ್ತು ಲೇಟಾಗಿರೋದ್ರಿಂದ ಹಂಗೆ ತೊಳೆದಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ, ಇಲ್ಲಾಂದರೆ ತಳ ಸೀದ್ಬಿಡುತ್ತೆ ಸ್ನೇಹಿತರೆ. ನೋಡ್ಕೊಂಡು ನೋಡ್ಕೊಂಡು ಚೆಕ್ ಮಾಡ್ತಾ ಇರಬೇಕು. ಇಲ್ಲಿ ಕ್ಯಾಪ್ ಹಾಕಿ ನಾನು ಕೂಗಿಸ್ತಾ ಇಲ್ಲ, ಲಿಡ್ ಕ್ಲೋಸ್ ಮಾಡಿ ಹಂಗೆ ಬೇಯಿಸ್ಕೊಂಡು ಹಂಗೆ ಮಗ್ಗಿಸ್ಕೊತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಕುದೀತಾ ಇದೆ. ಕುದೀತಾ ಇರಬೇಕಾದ್ರೇ ಸ್ವಲ್ಪ ಕೊತ್ತಂಬರಿ ಹಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದೆಲ್ಲ ಆದಮೇಲೆ ತಿರುಗಿಸ್ಕೊತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ತಳ ಅಂಟ್ಬಿಡುತ್ತೆ ಜಾಸ್ತಿ. ಹಾಗಾಗಿ ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ, ಆದರೂ ತಳ ಸಿದ್ಬಿಟ್ಟಿದೆ, ಯಾಕಂದರೆ ಗ್ಯಾಪಲ್ಲೇ ಹೋಗಿ ಮಗಳಿಗೆ ತಲೆ ಬಾಚಕ್ಕೆ ಹೋಗಿದ್ದೆ, ಪ್ಲೇಟ್ ಮುಚ್ಚಿಬಿಟ್ಟು ತಳ ಸಿದ್ಬಿಟ್ಟಿದೆ. ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಬಾಕ್ಸ್ಗೆ ಹಾಕ್ಕೊಂಬಿಡೋಣ. ಮಗಳಿಗೆ 3 ಬಾಕ್ಸ್ ಕೊಡಬೇಕಲ್ವ, ಅಂದರೆ ಬೆಳಗ್ಗೆ 8:30ಗೆ ಒಂದು ಬಾಕ್ಸು, ಮಧ್ಯಾಹ್ನ 1:30ಗೆ ಒಂದು ಬಾಕ್ಸು. ಸ್ನ್ಯಾಕ್ಸು ಕೊಡಲೇಬೇಕು. ಅಂದರೆ 4 ಗಂಟೆ ಸ್ನ್ಯಾಕ್ಸ್ ಕೊಡಲ್ಲ, ಊಟ ಆದಮೇಲೆ ಸ್ನ್ಯಾಕ್ಸ್ ತಿಂತಾರಲ್ವ, ಅದು ಕೊಡಲೇಬೇಕು. ಹಾಗಾಗಿ ಒಂದು 3-4 ಬಾಕ್ಸ್ ಆಗುತ್ತೆ ಮಗಳಿಗೆ. ಮಗನಿಗೇನು ಬಾಕ್ಸ್ ಇಲ್ಲ, ಹಾಗಾಗಿ ಯೋಚನೆ ಏನಿಲ್ಲ. ನೋಡಿ, ಈಗ ಬಾಕ್ಸ್ಗಳಿಗೆಲ್ಲ ಹಾಕ್ಕೊತಾ ಇದ್ದೀನಿ ಇವಾಗ ಒಂದೊಂದಾಗಿ. ಬಾಕ್ಸ್ಗಳಿಗೆಲ್ಲ ಹಾಕಿದ್ದೆಲ್ಲ ಆದಮೇಲೆ ಮೊಸರು ಕೂಡ ಹಾಕ್ತೀನಿ ನಾನು. ಮೊಸರಿಲ್ದಿದ್ದವರು ಬಾತ್ಗಳೆಲ್ಲ ತಿನ್ನೋದೇ ಇಲ್ಲ ಸ್ನೇಹಿತರೆ. ಬಿರಿಯಾನಿ ಮಾಡಿದ್ರು ಅಷ್ಟೇ ಬಾತ್ಗಳೆಲ್ಲ, ಅದು ಬಾತೆ ಅಲ್ವಾ, ಹಾಗಾಗಿ ಮೊಸರು ಇರಲೇಬೇಕು. ಏನೇ ಬಾತ್ಗಳು ಮಾಡಿದ್ರು ಮಕ್ಳುಗಳಿಗೆ ಮೊಸರು ಇರಲೇಬೇಕು. ಮೊಸರಂತೂ ಕಂಪಲ್ಸರಿ ತಂದೇ ತರ್ತೀನಿ ನಾನು. ಹಾಗಾಗಿ ಈಗ ನೋಡಿ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ ಇವಾಗ. ಅವಳಿಗೆ ಬಾಕ್ಸ್ ಕೊಟ್ಟು ಈಗ ಇಮಿಡಿಯೇಟ್ಲಿ ಮಗನಿಗೂ ಕೂಡ ಹಾಕ್ಕೊಡ್ತೀನಿ ತಿನ್ನೋದಕ್ಕೆ. ಈಗ ನೋಡಿ ಮೊಸರೆಲ್ಲ ಹಾಕ್ತಾಯಿದ್ದೀನಿ ಈಗ ಬಾಕ್ಸ್ಗೆ. ಮಗನಿಗೂ ಸಲಹ ಟೈಮ್ ಆಗಿದೆ ಇವಾಗ, ಅವನು ಕೂಡ ಹಾಕ್ಕೊಡು ಮಮ್ಮಿ ಅಂತಿದ್ದ. ನೋಡಿ ಅವನಿಗೂ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ ಇವಾಗ. ಬಾಕ್ಸ್ಗೆಲ್ಲ ಹಾಕಿದ್ದೆಲ್ಲ ಆದಮೇಲೆ ಮಗನ ಬಿಟ್ಟು ಬರೋಕ್ಕೆ ಹೋಗ್ತೀನಲ್ವ, ಹಾಗೇ ಲಂಚ್ ಬ್ಯಾಗು ಕೊಡಬೇಕು. ಮಗಳಿಗೆ ಲಂಚ್ ಬ್ಯಾಗ್ ಕೊಟ್ಬಿಟ್ಟು ಅವನ್ನ ರೋಡ್ ದಾಟಿಸ್ಬಿಟ್ಟು ಬರಬೇಕು. ಈಗೇನು ದೊಡ್ಡವನಾಗಿದ್ದಾನೆ, ಒಬ್ಬನೇ ಹೋಗ್ತಾನೆ.